ನಾವು ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು we are W ಆಗಿ ಕೆಲಸ ಮಾಡ್ತಾ ಇರೋದು. ಇದುವರೆಗೂ ಐದು ದಿನ ಶ್ರೀರಂಗಪಟ್ಟಣದಿಂದ ಸ- ಪಾದಯಾತ್ರೆ ಮಾಡ್ಕೊಂಬಂದು ಇದುವರೆಗೂ ಉಪವಾಸ ಇದ್ದು ಗಂಡ ಮಕ್ಳು ಮನೆ ಎಲ್ಲದನ್ನು ಬಿಟ್ಟು ಇವ್ರು ಕೂಡ ಸಂಬಳದಲ್ಲಿ ನಮಗೆ ಜೀವನ ಮಾಡಕ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಪ್ರತಿದಿನ ಪ್ರತಿ ಸಲನು ಎಲ್ಲಾ ಕಡೆನೂ ಹೋರಾಟ ಮಾಡಿ ಆದ್ರೂ ಕೂಡ ಯಾರೂ ಕೂಡ ಇಲ್ಲಿ ಇಷ್ಟೊಂದು ದೊಡ್ಡ ಮೈಸೂರು ನಗರದಲ್ಲಿ ಯಾರೂ ಕೂಡ ಒಬ್ರು ಮಿನಿಸ್ಟರ್ ಗತಿ ಇಲ್ಲ ಅಂತಂದ್ರೆ, ನಮ್ಮ ಅಂಗವಿಕಲರದ ಕೂಗನ್ನ ಕೇಳ್ತಾ ಇಲ್ಲ ಅಂತಂದ್ರೆ ಅವರು ಈ ಕೆಲಸದ ಇದಕ್ಕೆ ರಾಜಕೀಯದಲ್ಲಿ ಇರೋದಕ್ಕೆ ನಾಲಾಯಕ್ಕು. ಅವರಿಂದ ನಾವು ನಿಜವಾಗ್ಲೂ ಅವ್ರ ಹೆಂಡತಿ ಮಕ್ಳಿಗೆ ಅಥವಾ ಅವ್ರಿಗೆ ಯಾರಿಗಾರು ಇಂಥ ಕಷ್ಟ ಬಂದಿದ್ರೆ ಅವರಿಗೆ ಅದ್ರ ಬಗ್ಗೆ ಅರಿವಿರೋದು, ಕನಿಕರ ಇರೋದು. ಅದಕ್ಕೋಸ್ಕರ ನಾನ್ ದಯವಿಟ್ಟು ಹೇಳ್ತಾ ಇರೋದು, ಇದುವರೆಗೂ ಮಾಡಿದ್ದು ಇವಿ, ಇನ್ನು ಮುಂದೆ ಕೂಡ ಯಾರು ಈ ಮೂರ್ ಗಂಟೆ ಒಳಗಡೆ ಯಾವ್ದೇ ಮಿನಿಸ್ಟರ್ ಆಗ್ಲಿ ಇವ್ ಬಂದ್ ಬಂದು ನಮ್ ಬಗ್ಗೆ ವಿಚಾರಣೆ ಮಾಡ್ಲಿಲ್ಲ ಅಂತಂದ್ರೆ ನಾವು ಎಲ್ರೂ ಕೂಡ ಸಾಮೂಹಿಕವಾಗಿ ಯಾವ ಕ- ಏನ್ ಮಾಡ್ಕಂತೀವಿ, ಆತ್ಮಹತ್ಯೆ ಮಾಡ್ಕೊಳಕ್ ನೇರ ಹೊಣೆ ಸರ್ಕಾರದೇ ಆಗಿರುತ್ತೆ. ಯಾರು ಕೂಡ ತ- ಇದನ್ನ ತಪ್ಸಕ್ ಸಾಧ್ಯ ಇಲ್ಲ. ಮೂರ್ ಗಂಟೆ ತನಕ ಅವರ ಅಧಿಕಾರಿಗಳು ಹೇಳಿದ್ದಾರೆ ಕರೆಸ್ತೀವಿ ಅಂತ, ಅದಕ್ಕೋಸ್ಕರ ನಾವು ಇವಾಗ ಕಾಯ್ತಾ ಇದೀವಿ. ಇನ್ನು ಮುಂದೆ ಇದಕ್ಕಿಂತ ಉಗ್ರವಾದ ಹೋರಾಟವನ್ನ ಮಾಡ್ಲಿಕ್ಕೆ ನಾವು ರೆಡಿ ಇದೀವಿ, ಪ್ರಾಣ ತ್ಯಾಗ ಮಾಡಕ್ಕೂ ಕೂಡ ರೆಡಿ ಇದೀವಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಿದೀವಿ. ಏನೇ ಒಂದು ಇಲ್ಲಿ ಯಾವುದೇ ಒಂದು ಅನಾಹುತ ಆದ್ರೂ ಕೂಡ ನೇರವಾಗಿ ಸರ್ಕಾರನೇ ಹೊಣೆಯಾಗಿರುತ್ತೆ. ಇದನ್ನ ಮನಗಂಡು ಬಂದು ಅವರು ಒಂದು ರಾಜಕೀಯದಲ್ಲಿ ಇದ್ದು ನಮಗೆ ಒಂದು ಒಳ್ಳೇದನ್ನ ಬಯಸ್ತಾರೆ, ಮಾಡ್ಕೊಡ್ತಾರೆ ಅಂತ ವೇಟ್ ಮಾಡ್ತಿದೀವಿ. ಇದ್ರ ಮುಂದೆ ಆಗ ಅನಾಹುತಗಳಿಗೆ ಸರ್ಕಾರನೇ ನೇರ ಹೊಣೆಯಾಗಿರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್ಕಾರಕ್ಕೆ ನಮ್ ಗಮನ ಯಾಕೆ ಬರ್ತಾ ಇಲ್ಲ ಅಂದ್ರೆ ನಮ್ಗೆ ಅರ್ಥ ಆಗ್ತಿಲ್ಲ. ಪಾದಯಾತ್ರೆ ಮಾಡ್ಕೊಂಡ್ ಬಂದಿವಿ, ಎಲ್ಲಿಂದ ಗೊತ್ತಾ? ಶ್ರೀರಂಗಪಟ್ಟಣದಿಂದ ಹಿಡಿದು ಡಿ ಸಿ ಆಫೀಸ್ ತನಕ ನಡ್ಕೊಂಡ್ ಬಂದಿದೀವಿ. ಪ್ರತಿಯೊಬ್ರು ಅಂಗವಿಕಲ ಅಂಗವಿಕಲರ ಸರ್ಕಾರ ಯಾಕೆ ಮುಟ್ತಾ ಇಲ್ಲ? ಇರಬರ ಯೋಜನೆಗಳನ್ನ ತರ್ತಾ ಕೂತವನೆ ಸಿದ್ದರಾಮಯ್ಯ, ಬಟ್ ನಮ್ಗೆ ಯಾವ್ದೇ ತರ ಸವಲತ್ತುಗಳನ್ನ ಕೊಡ್ತಾ ಇಲ್ಲ. ಡಿ ಸಿ ಆಫೀಸ್ ನಡ್ಕೊಂಡ್ ಬಂದು ಇವತ್ತಿನವರೆಗೂ ಯಾ ನನ್ನ ಮಕ್ಳು ಕೂಡ ಬಂದಿಲ್ಲ, ಯಾಕೋಸ್ಕರ ಬಂದಿಲ್ಲ. ಇಲ್ಲಿ ಸಾಯ್ತಾ ಬಿದ್ದಿದೀವಿ ಒಂಬತ್ತು ದಿನಗಳ ಕಾಲವಾಗಿ ಹೆಣ್ಣು ಮಕ್ಳು ನಳ್ತಾ ಇದೀವಿ ಇಲ್ಲಿ. ಯಾಕೆ ಸರ್ಕಾರ ಬರ್ತಾ ಇಲ್ಲ? ಯಾಕೆ ಸರ್ಕಾರಕ್ಕೆ ನಮ್ ಕಣ್ಣು ಕಾಣ್ತಾ ಇಲ್ವಾ? ಅಥವಾ ಅವ್ನಿಗೆ ಕೈ ಕಾಲು ಮುರಿದೋಗ್ಬೇಕು, ಅದು ಏನಾಗ್ಬೇಕು ಅವ್ನ್ಗೆ? ಇಲ್ಲಿ ಶೌಚಾಲಯ ವ್ಯವಸ್ಥೆ ಇಲ್ಲ, ಊಟ ತಿಂಡಿ ವ್ಯವಸ್ಥೆ ಇಲ್ಲ, ಪ್ರತಿಯೊಬ್ರು ನಳ್ತಾ ಇದ್ದಾರೆ. ಅದ್ರಲ್ಲಿ ಗಂಡ ಮತ್ತೆ ಮಕ್ಳು ಎಲ್ಲಾನು ಬಿಟ್ಟು ಬಂದಿದೀವಿ ನಾವ್ ಇಲ್ಲಿಗೆ. ಸರ್ಕಾರ ಮುಟ್ಲೇಬೇಕು, ಅಲ್ಲಿ ತನಕ ಧರಣಿ ಮಾಡೇ ಮತ್ತೆ ಹತ್ರ ಇಲ್ಲೇ ಸಾಯ್ತೀವಿ, ಇಲ್ಲೇ ಬೀಳ್ತಿದೀವಿ. ಬಂದ್ ಎಲ್ಲ ಎತ್ಕೊಂಡ್ ಹೋಗ್ಬೇಕಾ ಸಿದ್ದರಾಮಯ್ಯನ್ಗೆ? ಅಲ್ಲಿ ತನಕ ಒಂದು ಹೋರಾಟ ನಡ್ದೇ ನಡೆಯುತ್ತೆ. ಹೆಣ್ಣು ಮಕ್ಳು ಪ್ರತಿಯೊಬ್ರು ನಿಮಿಷ ನಿಮಿಷಕ್ಕೂ ಹೆಂಗ ಹೆಂಗ್ ಆಗ್ತಿದೆ ವ್ಯವಸ್ಥೆ ಅಂತ ಯಾಕೆ ಗೊತ್ತಾಗ್ತಾರೆ ಸರ್ಕಾರಕ್ಕೆ? ಪ್ರತಿ ಬಾರಿನೂ ಸರ್ಕಾರಕ್ಕೆ ಮನವಿ ಕೊಡ್ತಾನೆ ಬಂದಿದೀವಿ ನಾವು. ಇವತ್ತವರೆಗೂ ಮಹಿಳೆಯರು ಎಷ್ಟ್ ಜನ ಇಲ್ಲೇ ಕೂತಿದ್ದಾರೆ, ನನ್ ಕಣ್ಣಿಗೆ ಕಾಣ್ತಾ ಇಲ್ವೋ ಗೊತ್ತಾಗ್ತಾ ಇಲ್ಲ. ಸರ್ಕಾರ ನಿಜವಾಗ್ಲೂ ಹೇಳ್ತೀನಿ, ನಂಬರ್ ವರ್ಷ ನನ್ ಮಗ ಅವನು. ಪ್ರತಿ ನಿಮಿಷನುವೆ ನಾವ್ ಕುತ್ಕೊಳ್ಳೋ ಜಾಗದಲ್ಲಿ ಒಬ್ಬೊಬ್ರ ಕಷ್ಟ ಒಂದೊಂದು ರೀತಿ ಇರತ್ತೆ. ಅಂಗವಿಕಲರು ಅಂತಂದ್ರೆ ದೇವ್ರ ಮಕ್ಳು ಅಂತಾರೆ, ದೇವ್ರ ಮಕ್ಳು ಸಾಯ್ತಾ ಬಿದ್ದಾನ ಅವನು, ಅಲ್ಲಿ ಐಷಾರಾಮಿ ಜೀವನ ಮಾಡ್ತಾವನೆ ಅವನು.
ಐಷಾ ನಿಮಗೆ ಜೀವನ ಮಾಡಕ್ ಅವ್ನ್ ಮಾತ್ರ ಸೂಪರ್, ಅವ್ನ್ಗೆ ಏನೇನ್ ಬೇಕು ಎಲ್ಲಾ ವ್ಯವಸ್ಥೆ ಮಾಡ್ಕೊಂಡೈತೆ. ನಾವಿಲ್ಲಿ ಸಾಯ್ತಾ ಇದೀವಿ. ಮಾತಾದ್ರೆ ದೇವ್ರ ಮಕ್ಳು ಅಂತಾರೆ, ದೇವ್ರ ಮಕ್ಳು ದೇವ್ರ ಮಕ್ಳು ಅಂತ ಅದೇ ನಮ್ ಮಾಡ್ಕೊಳ್ಳಿ ನೋಡೇ ಬಿಡೋದ. ಮಾತಾದ್ರೆ ದೇವ್ರ ಮಕ್ಳು ವಿಕಲಚೇತನ ನಾವೆಲ್ಲ ವ್ಯವಸ್ಥೆ ಮಾಡ್ಕೊಟ್ಟಿದೀವಿ ಅಂತ ಹೇಳ್ತಾನೆ. ಆ ಫೈವ್ ಪರ್ಸೆಂಟ್ ಏನೂ ಮಾಡ್ಕಪ್ಪ, ನಮ್ಗೆ ಏನು ಮಾಡ್ಕೊಳ್ಬೇಡ, ಬಂದು ನಮ್ ಕನಿಷ್ಠ ವೇತನ ಮಾಡಪ್ಪ. ನಮ್ಗೂ ಹೆಂಡ್ತಿ ನಮ್ ಗಂಡಂದಿರೋರೆ ಮಕ್ಳು ಎಲ್ಲಾನು ಬಿಟ್ಟು ಜಿಲ್ಲೆ ಜಿಲ್ಲೆಗಳೇ ಬಂದ್ ಸಾಯ್ತಾ ಇದೀವಿ ಇಲ್ಲಿ. ಯಾಕೆ ಕಣ್ಗೂ ಕಾಣ್ತಾ ಇಲ್ವಾ? ಅಥವಾ ಎಲ್ಲ ಇಲ್ಲೇ ಬಿದ್ದು ಸಾಯ್ಬೇಕಾ? ಇನ್ನೂ ಎಷ್ಟ್ ದಿವಸ ಸಾಯ್ಬೇಕು ನೀನೇ ಹೇಳ್ಬಿಡು. ಯಾರ್ಯಾರನ್ನ ಕರ್ಸ್ಬಿಟ್ಟು ನೀವ್ ಹೋಗಿ ನೀವ್ ಹೋಗಿ ಅಂತ ನಾವ್ ಯಾವ್ದೇ ಕಾರಣಕ್ಕೂ ಹೋಗಲ್ಲ, ಇಲ್ಲೇ ಬಿದ್ದಿರ್ತೀವಿ, ಅದೇ ಎಷ್ಟ್ ದಿವಸ ಬಿದ್ದಿರ್ತೀವಿ. ಆ ಸರ್ಕಾರಕ್ಕೆ ಅದ್ ಯಾವತ್ತು ಮುಟ್ಟುತ್ತೋ ನಮ್ಗ್ ಗೊತ್ತಾಗ್ತಾ ಇಲ್ಲ. ದಿನ ಬೆಳಗಾರೆ ಊಟದ ವ್ಯವಸ್ಥೆ ಇಲ್ಲ, ಶೌಚಾಲಯ ವ್ಯವಸ್ಥೆ ಇಲ್ಲ, ಕರೆಂಟ್ ದೀಪ ಆಫ್ ಮಾಡ್ತಾರೆ. ಎಲ್ಲೋಗ್ಬೇಕು? ಇಲ್ಲಿ ಬರ್ತಾರೆ ಪ್ರತಿಯೊಬ್ಬ ಒಂದೊಂದು ಅಂಗವಿಕಲತೆ ಹೊಂದಿದ್ದಾರೆ. ಕಣ್ ಕಂಡರೆ ಏನ್ ಮಾಡ್ಬೇಕು? ಮುಗುಳ್ಸ್ಕೊ ಬಿದ್ರೆ ಏನ್ ಬಂದ್ ನೋಡ್ತಾನ? ನೋಡಲ್ಲ. ಆ ಸರ್ಕಾರ ಎಲ್ಲಾ ಯೋಜನೆಗಳು ಮಾಡ್ತಾರೆ, ಬಸ್ ಫ್ರೀ ಮಾಡ್ತಾನೆ, ಎಲ್ರಿಗೂ ದುಡ್ಡು ಕೊಡ್ತಾನೆ, ಎಲ್ಲಾ ಮಾಡ್ತಾನೆ. ಬಟ್ ನಮ್ ಕಡೆ ಕಣ್ಣೆತ್ ನೋಡ್ತಾ ಇಲ್ಲ. ನಮಗ್ ಬೇಕಾಗಿರೋದೇನು? ನಾವ್ ಕೇಳ್ತಾ ಇರೋದು, ಅಪ್ಪ ನೀ ನಮ್ಗೆ ಸೌಕರ್ಯ ಅಂತಾರ, ನಮ್ಗೇನು ಜಾಸ್ತಿ ಮಾಡು ಅಂತ ಕೇಳ್ತಾ ಇಲ್ಲ. ನಾವ್ ಮಾಡೋ ಕೆಲ್ಸಕ್ಕೊಂದು ಬೆಲೆ ಕೊಡ್ಲಿ. ನಮ್ಗೆ ವೇತನ ಬೇಕೇ ಬೇಕು. ಹೋರಾಟ ಇನ್ನೂ ಹೋರಾಟ ಮಾಡ್ತೀವಿ ನಾವು. ಆ ನನ್ ಮಕ್ಳು ಬೇಕು ಅಷ್ಟೇನೆ.
ಬಂಧುಗಳೇ, ಏನು ಎಂಟನೇ ದಿನಕ್ಕೆ ನಮ್ಮ M R W, V R W, U R W ಈ ಒಂದು ಒಕ್ಕೂಟ ಒಂದು ಮುಷ್ಕರದಲ್ಲಿ ಭಾಗಿಯಾಗಿದ್ದೀವಿ. ಸುಮಾರು ಇಪ್ಪತ್ತು ಕಿಲೋಮೀಟರ್ ಪಾದಯಾತ್ರೆ ಶ್ರೀರಂಗಪಟ್ಟಣದಿಂದ ಮೈಸೂರಿನವರೆಗೆ ಪಾದಯಾತ್ರೆಯನ್ನ ಬೆಳೆಸಿ ಹಗಲು ರಾತ್ರಿ ಎನ್ನದೆ ನಮ್ಮ ಡಿ ಸಿ ಕಚೇರಿಯ ಮುಂಭಾಗದಲ್ಲಿ ನಮ್ಮ ವಿಕಲಚೇತನ ಬಂಧುಗಳು ವಿವಿಧ ಜಿಲ್ಲೆಗಳಿಂದ ವಿವಿಧ ನ್ಯೂನತೆ ಉಳ್ಳ ವಿಕಲಚೇತನ ಬಂಧುಗಳು ಈ ಒಂದು ಹೋರಾಟಕ್ಕೆ ಆಗಮಿಸಿ ಈ ಒಂದು ಸ್ಥಳದಲ್ಲಿ ಮುಷ್ಕರವನ್ನ ಮಾಡ್ತಿದ್ದಾರೆ. ಆದ್ರೆ ಈ ಒಂದು ಮುಷ್ಕರಕ್ಕೆ ಯಾವುದೇ ರೀತಿಯ ಸಕಾರಾತ್ಮಕವಾಗಿ ಸರ್ಕಾರದ ವತಿಯಿಂದ ಯಾವುದೇ ಒಂದು ನಿರ್ಣಯ ಬರದ ಕಾರಣ ಈ ಒಂದು ಮುಷ್ಕರ ನಿರಂತರವಾಗಿ ನಡೀತಾ ಇದೆ. ಬಂಧುಗಳೇ, ಈ ನಮ್ಮ ವಿಕಲಚೇತನರ ಗೋಳು, ಇವರ ನೋವು ನಲಿವುಗಳ ಬಗ್ಗೆ ಕೂಡಲೇ ಸರ್ಕಾರ ಎಚ್ಚೆತ್ತು ಕನಿಷ್ಠ ವೇತನ ಅಥವಾ ಕಾಯಮಾತಿ ಬಗ್ಗೆ ಗಮನ ಹರಿಸ್ಬೇಕು. ನಾವು ಎಷ್ಟೇ ದಿನ ಆದ್ರೂ ಪರವಾಗಿಲ್ಲ, ಈ ಒಂದು ಜಾಗವನ್ನ ಡಿ ಸಿ ಕಚೇರಿಯಿಂದ ಕದಡಲ್ಲ. ಏಕೆಂದ್ರೆ ನಾವು ಯಾರಿಗೂ ಜಗ್ಗಲ್ಲ, ಬಗ್ಗಲ್ಲ. ನಾವು ಹಿಡಿದ ಒಂದು ಇದನ್ನ ನಾವು ಸಾಧನೆಯನ್ನ ಮಾಡೇ ತೀರ್ತೀವಿ ಅಂತ ನಾವೆಲ್ಲ ಒಕ್ಕೂಟದ ಪರವಾಗಿ ಇಲ್ಲಿ ವಿವಿಧ ಜಿಲ್ಲೆಗಳಿಂದ ಆಗಮಿಸಿರುವ ಎಲ್ಲ ಗ್ರಾಮೀಣ, ನಗರ, ತಾಲೂಕು ಪುನರ್ವಸತಿ ಕಾರ್ಯಕರ್ತರ ಅಭಿಪ್ರಾಯ ಒಂದೇ ಆಗಿರುವುದರಿಂದ ನಮ್ಮಲ್ಲಿ ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿ ನಾವು ಯಾವುದೇ ಕಾರಣಕ್ಕೂ ಸರ್ಕಾರದ ವತಿಯಿಂದ ಒಂದು ಆದೇಶ ಬರುವವರೆಗೂ ಕೂಡ ಇಲ್ಲಿಂದ ನಾವು ಕದಡಲ್ಲ. ದಯಮಾಡಿ ಸರ್ಕಾರ ಈ ವಿಕಲಚೇತನರ ಬಗ್ಗೆ ಕಿಂಚಿತ್ತು ಒಂದು ಅನುಕಂಪವನ್ನ ತೋರಿಸಿ ಆ ಒಂದು ಆದೇಶವನ್ನ ಕೂಡಲೇ ಈ ಒಂದು ನಮಗೆ ರವಾನಿಸಿದ್ರೆ ಅಲ್ಲಿಗೆ ಬಹಳ ಸಂತೋಷಕರ ವಿಚಾರ ಆಗುತ್ತೆ. ಆ ನಿಟ್ಟಿನಲ್ಲಿ ಏಕೆಂದ್ರೆ ಹದಿನೇಳು ವರ್ಷಗಳಿಂದ ನಮ್ಮ ವಿಕಲಚೇತನರ ಗೋಳು ಬಹಳ ನುಂಗಲಾರದ ನೋವಾಗಿದೆ. ಏಕೆಂದ್ರೆ ವಿಕಲಚೇತನರು ಒಂದು ಗ್ರಾಮ ಪಂಚಾಯತಿಯಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಹಳ್ಳಿಗಳು ಬರ್ತವೆ, ಒಂದು ತಾಲೂಕಿಗೆ ನಲವತ್ತರಿಂದ ಐವತ್ತು ಗ್ರಾಮ ಪಂಚಾಯತಿಗಳು ಬರ್ತವೆ. ಇವೆಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಮಾಹಿತಿಯನ್ನ ಕ್ರೋಢೀಕರಣ ಮಾಡೋದು ಅಷ್ಟು ಸುಲಭ ಅಲ್ಲ ಬಂಧುಗಳೇ. ಹಾಗಾಗಿ ಅವರಿಗೆ ಕಟ್ಟ ಕಡೆಯ ವ್ಯಕ್ತಿಗೆ ಸರ್ಕಾರದಿಂದ ಏನೆಲ್ಲ ಸೌಲಭ್ಯಗಳು ದೊರಕ್ತಾ ಇದೆ ಅಂದ್ರೆ ಇವತ್ತು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, ನಗರ ಪುನರ್ವಸತಿ ಕಾರ್ಯಕರ್ತರು ಮತ್ತು ತಾಲೂಕು ಪುನರ್ವಸತಿ ಕಾರ್ಯಕರ್ತರ ಒಂದು ಒಂದು ನಿರ್ಣಯವೇ ಇದಕ್ಕೆ ಕಾರಣ. ಏಕೆಂದ್ರೆ ಸರ್ಕಾರ ಏನೇ ಕೊಟ್ಟರು ಕೂಡ ಆ ಕಟ್ಟ ಕಡೆಯ ವ್ಯಕ್ತಿಗೆ ತಲುಪಬೇಕಾಗಿರೋದು ಬಹಳ ಮುಖ್ಯ ಬಂಧುಗಳೇ. ಆ ನಿಟ್ಟಿನಲ್ಲಿ ನಮ್ಮ ವಿಕಲಚೇತನ ಬಂಧುಗಳು ಪ್ರಾಮಾಣಿಕವಾಗಿ ನಿಷ್ಠೆಯಾಗಿ ಆ ಒಂದು ಬಂಧುಗಳಿಗೆ ಮತ್ತು ಚುನಾವಣೆ ಸಂದರ್ಭಗಳಲ್ಲಿ ಆ ಒಂದು ಮತ ಬಹಳ ಅಮೂಲ್ಯವಾದದ್ದು. ಮತ ಮೊದಲು ಮತ ಮತ ಚಲಾವಣೆಗೆ ಏನು ವಿಕಲಚೇತನ ಬಂಧುಗಳು ಬಹಳ ನಿರಾಸಕ್ತಿಯನ್ನ ತೋರಿಸ್ತಾ ಇದ್ರು. ಆ ನಿರಾಸಕ್ತಿಯನ್ನ ಹೋಗಲಾಡಿಸಿ ಪ್ರತಿ ಬೂತ್ನಲ್ಲೂ ವಿವಿಧ ಆಟೋಗಳನ್ನ ಮಾಡಿ ಅವ್ರಿಗೆ ವೀಲ್ ಚೇರ್ ವ್ಯವಸ್ಥೆಯನ್ನ ಮಾಡಿಸಿ ಆ ಒಂದು ಮಾಡುವಂತ ವ್ಯವಸ್ಥೆ. ಹಾಗೆ ಸರ್ಕಾರಕ್ಕೆ ಇಡೀ ಯಾವುದೇ ರಾಜ್ಯದಲ್ಲೂ ಕೂಡ ವಿಕಲಚೇತನರಿಗೆ ಸೌಲಭ್ಯಗಳು ದೊರಕುವುದು ಅಷ್ಟು ಸುಲಭದ ಮಾತಲ್ಲ. ಈ ಒಂದು ಕರ್ನಾಟಕಕ್ಕೆ ರಾಷ್ಟ್ರ ಪ್ರಶಸ್ತಿ ಎರಡು ಬಾರಿ ತಂದಿರುವುದು ನಮಗೆಲ್ಲ ಸಂತೋಷಕರ ವಿಚಾರ. ಈ ಈ ಒಂದು ಪ್ರಶಸ್ತಿ ಬರಬೇಕಾದ್ರೆ ಕಾರಣಕರ್ತರುಗಳು ಈ ಒಂದು ವಿಕಲಚೇತನ M R W, V R W, U R ಡಬ್ಲ್ಯೂಗಳು. ಏಕೆಂದ್ರೆ ಅವರೆಲ್ಲ ಪ್ರತಿ ಫಲ, ಪ್ರತಿ ಶ್ರಮ, ಒಂದೊಂದು ಹನಿಯೂ ಕೂಡ ಶ್ರಮವನ್ನ ವಹಿಸಿರ್ತಾರೆ. ಆ ಶ್ರಮದ ಒಂದು ಅಭಿಪ್ರಾಯವಾಗಿ ಅವ್ರಿಗೆ ಸೌಲಭ್ಯಗಳು ದೊರಕಿರ್ತದೆ. ಇಷ್ಟೆಲ್ಲ ಇದ್ರೂ ಕೂಡ ಈ ಒಂದು ಕೆಲಸ ಮಾಡೋರ್ಗೆ ಅರೆ ಹೊಟ್ಟೆಯನ್ನ ತುಂಬಿಸಿದ್ರೆ ಯಾವುದೇ ರೀತಿಯ ಅನುಕೂಲ ಆಗಲ್ಲ. ಆ ನಿಟ್ಟಿನಲ್ಲಿ ನಾವೆಲ್ಲ ನೀವೆಲ್ಲ ಸೇರಿ ನಾವೆಲ್ಲರೂ ಕೂಡ ಇವತ್ತು ಇಲ್ಲಿಗೆ ಏನು ನಾನಾ ಜಿಲ್ಲೆಗಳಿಂದ ಆಗಮಿಸಿದ್ದೀವಿ, ಮೂವತ್ತೊಂದು ಜಿಲ್ಲೆಗಳಿಂದ, ನೂರ ಇನ್ನೂರ ಇಪ್ಪತ್ತೈದು ತಾಲೂಕುಗಳಿಂದ, ಈಗ ವಿವಿಧ ಆರು ಸಾವಿರ ಚಿಲ್ಲರೆ ಗ್ರಾಮ ಪಂಚಾಯತಿಗಳಿಂದ ನಮ್ಮ ನಿರ್ಣಯ ಒಂದೇ, ಕನಿಷ್ಠ ವೇತನ ಜಾರಿಯಾಗಬೇಕು, ನಮ್ಮ ವಿಕಲಚೇತನ ಬಂಧುಗಳು ಮತ್ತಷ್ಟು ಅಭಿವೃದ್ಧಿ ಆಗ್ಬೇಕು, ಮತ್ತಷ್ಟು ಅವರು ಮುಂದೆ ಬರಬೇಕು ಅಂದ್ರೆ ಇವರಿಗೆ ಕನಿಷ್ಠ ವೇತನ ಜಾರಿ ಮಾಡಿದ್ರೆ ತಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಕೆಲಸ ಮಾಡಲು ಬಹಳ ಅನುಕೂಲ ಆಗುತ್ತೆ. ಹಾಗಾಗಿ ಸರ್ಕಾರ ಕೂಡಲೇ ತಕ್ಷಣನೇ ಎಚ್ಚೆತ್ತು ಈ ಒಂದು ವಿಕಲಚೇತನ ಸಮುದಾಯಕ್ಕೆ ಒಂದು ಒಳ್ಳೆಯ ಸಂದೇಶವನ್ನ ಕಳಿಸ್ಬೇಕು. ಏಕೆಂದ್ರೆ ಎಲ್ಲಿ ಯಾವುದೇ ಸುಮಾರು ಬ್ಯಾಕ್ಲಾಗ್ ಹುದ್ದೆಗಳೇ ಕೂಡ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಹುದ್ದೆಗಳಿದೆ. ಆ ಹುದ್ದೆಗಳ ಅನುಸಾರ ಈ ಒಂದು ವಿಕಲಚೇತನರಿಗೆ ಮಾನ್ಯತೆ ಕೊಡಬೇಕು. ಆ ನಿಟ್ಟಿನಲ್ಲಿ ನಿಮ್ಮ ಮೀಡಿಯಾ ಮುಖಾಂತರನೂ ಕೂಡ ಸಾಕಷ್ಟು ವರದಿಗಳನ್ನ ಮಾಡಿದಿರಿ. ನಾವು ಕೂಡ ನಿಮಗೆ ಬಹಳ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಹಾಗೆ ಮುಂದಿನ ದಿನಗಳಲ್ಲಿ ಈ ಮಾಹಿತಿ ಮತ್ತಷ್ಟು ಹೋಗಿ ಆ ಕೂಡಲೇ ಸರ್ಕಾರದ ಗಮನ ಸೆಳೆದು ಈ ಒಂದು ಆದೇಶವನ್ನ ನಿರೀಕ್ಷೆಯಲ್ಲಿ ನಾವು ಕಾಯ್ತಾ ಇದ್ದೀವಿ. ಧನ್ಯವಾದಗಳು. ರಾಮನಗರ ಜಿಲ್ಲಾ Nataraj B S, M R W, Kanakapura taluk.
ಸನ್ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಮ್ಮ ಎಲ್ಲ ವಿಕಲಚೇತನರ ಪರವಾಗಿ ಒಂದು ವಿನಂತಿ. ನಾವು ಸುಮಾರು ಹದಿನೇಳು ವರ್ಷಗಳಿಂದ ಗ್ರಾಮ ಪಂಚಾಯಿತಿಯಲ್ಲಿ ತುಂಬಾ ತಳಮಟ್ಟದಲ್ಲಿ ಕೆಲಸಗಳನ್ನ ಮಾಡಿಕೊಂಡು ಎಲ್ಲಾ ಸೌ ನೀವು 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 ಕೊಟ್ಟಂತ ಎಲ್ಲಾ ಸೌಲಭ್ಯಗಳನ್ನ ಅವ್ರಿಗೆ ನೀಡ್ಕೊಂಡು ಬರ್ತಾ ಇದ್ದೇವೆ. ದಯಮಾಡಿ ನಮ್ಗೆ ಕನಿಷ್ಠ ವೇತನವನ್ನ ಕೊಡಿ. ನಾವು ನೀವು ಯಾವಾಗಲೂ ಸದಾ ಹೇಳ್ತೀರಿ, ಮುಖ್ಯವಾಹಿನಿಗೆ ಬನ್ನಿ, ಮುಖ್ಯವಾಹಿನಿಗೆ ಬನ್ನಿ, ನಾವಿದ್ದೇವೆ ಅಂತ. ದಯಮಾಡಿ ನಮ್ಮನ್ನು ಸಹ ಮುಖ್ಯವಾಹಿನಿಗೆ ನೀವು ತರಬೇಕು. ನಾವೇನು ಬೇರೆ ಏನು ಕೇಳ್ತಾ ಇಲ್ಲ, ನಮ್ಗೆ ನಾವು ಐಷಾರಾಮಿ ಕೇಳ್ತಾ ಇಲ್ಲ. ನಾವು ಜೀವನ ನಿರ್ವಹಣೆ ಮಾಡ್ಲಿಕ್ಕೆ ಎಷ್ಟು ಬೇಕು ಅಷ್ಟು ಕೊಟ್ರೆ ಸಾಕು. ದಯಮಾಡಿ ನಮಗೊಂದು ಕನಿಷ್ಠ ವೇತನವನ್ನ ತಾವು ಈ ಮುಖಾಂತರ ಮಾಡಿದ್ರೆ ಅನುಕೂಲ ಆಗುತ್ತೆ. ನೋಡಿ, ಐದು ದ- ಆ ಆರು ದಿನಗಳಿಂದನೂ ಸಹ ನಿರಂತರವಾಗಿ ಈ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾವು ಸತ್ಯಾಗ್ರಹ ಮಾಡ್ತಾ ಇದ್ದೇವೆ. ತಾವುಗಳು ನಮ್ಮ ಮನವಿಗೆ ಹೋಗೊಡ್ಲಿಲ್ಲ. ಹಾಗಾಗಿ ದಯಮಾಡಿ ಈ ಒಂದು ಆ, ಕನಿಷ್ಠ ವೇತನವನ್ನ ಮಾಡ್ಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ.
Audio Jungle.